ನೋಡಿ ಸರ್, ಚಿಕ್ಕ ವಯಸ್ಸಲ್ಲಿ ನಾನು ನಮ್ಮ ಅಜ್ಜಿ ಅಡಿಕೆ ತಿತ್ತಿ ಇರುತ್ತಲ್ಲ, ಅದರಲ್ಲಿ ಒಂದು 10 ರೂಪಾಯಿ ಕಳ್ತನ ಮಾಡಿದ್ದೆ ನಮ್ಮ ಅಜ್ಜಿ ಹತ್ರ. ನಾನು ಯಾವಾಗಲೂ ಕಳ್ತನ ಮಾಡೋದು ಆಗುತ್ತಾ, ಮಾಡ್ತೀರಾ ನೀನು ಕಳ್ಳ ಅಂತ ಅನ್ನೋಕ್ಕಾಗುತ್ತಾ?
ಅಣ್ಣ, ಎಮ್ಮನ್ ಯಾರು ಹೇಳು?
ಆಗೋದಿಲ್ಲ. ಯಾವತ್ತಾದರೂ ಒಂಥರ ನೀವು ತಪ್ಪು ಮಾಡಿರ್ತೀರಿ, ನಾನು ತಪ್ಪು ಮಾಡಿರ್ತೀನಿ, ಎಲ್ಲರೂ ತಪ್ಪು ಮಾಡಿರ್ತೀವಿ. ಯಾವಾಗಲೂ ತಪ್ಪು ಮಾಡೋದು ಅಂತ ಇಲ್ಲ. ಹಳೇದೇನಾಗಿದೆಯೋ ಹೆಂಗಾಗಿದೆಯೋ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಹಳೇದೇನಾಗಿದೆಯೋ ಅದ್ರ ಬಗ್ಗೆ ಅದನ್ನು ತನಿಖೆ ನಡೀತಾ ಇದೆ.
ಅದರಲ್ಲೂ ಕೂಡ ತನಿಖೆ ನಡೀತಾ ಇದೆ.
ತನಿಖೆನಲ್ಲಿ ಏನಾದರೂ ಅವರು ತಪ್ಪಸ್ಥರಾದರೆ ಅದು ಅವ್ರಿಗೆ ಆಗೋದು, ಶಿಕ್ಷೆ ಆಗೋದು ಹಾಗೇ ಆಗುತ್ತೆ. ಆದರೆ ನಾವೇನು ಮಾತಾಡೋದು ಬೇಕಾಗಿಲ್ಲ, ನೀವೇನು ಮಾತಾಡೋದು, ಮಾತಾಡೋರು ಮಾತಾಡ್ತಾರೆ. ಹಂಗೇನಾದರೂ ಆಗಿದ್ರೆ ಆ ಡಾಕ್ಯುಮೆಂಟ್ಸ್ ಕೊಟ್ಟು ಏನಾದರೂ ಮಾತಾಡೋದು.
ಅಲ್ಲ, ತನಿಖಾ ವರದಿನಲ್ಲಿ ಅವರು ತಪ್ಪು ಮಾಡಿದ್ದಾರೆ ಅಂತ ಸಾಬೀತಾಗಿದೆ.
ಇಲ್ಲ, ಇನ್ನು ನಮ್ಗೆ ಯಾವುದು ಆ ಡಾಕ್ಯುಮೆಂಟ್ ಯಾವುದೂ ಸಿಕ್ಕಿಲ್ಲ.
ಇಲ್ಲ ಇಲ್ಲ, ವರದಿ ಕೊಟ್ಟಿದ್ದಾರೆ BMA ಕೊಟ್ಟಿದ್ದಾರೆ.
sir, 948 ದಾಖಲೆಗಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಕ್ರಮ.
ಇಲ್ಲ, ಅದ್ಯಾವುದು ನಮಗೆ ಗೊತ್ತಿಲ್ಲ, ಆ ವಿಚಾರ ನಮಗೆ ಗೊತ್ತಿಲ್ಲ, ಆ ವಿಚಾರ.
ಆದರೆ ಈಗ ಕಮಿಷನರ್ ಯಾರು ಪರ್ಮನೆಂಟ್ ಯಾರು ಸಿಗ್ತಾ ಇಲ್ಲ.
ಪರ್ಮನೆಂಟ್ ಯಾರು ಕಮಿಷನರ್ ಸಿಗ್ತಾ ಇಲ್ಲ. ಇಬ್ಬರು ಮೂರು ಹಾಕಿದ್ವಿ, ಒಬ್ಬರು ಚಾರ್ಜ್ ತೊಗೊಳಕ್ ಬಂದಿಲ್ಲ, ಇನ್ನೊಬ್ಬರನ್ನ ಹಾಕ್ತೀವಿ, ಅವ್ರು ಎಲಿಜಿಬಿಲಿಟಿ ಇಲ್ಲ ಅಂತ ಹೇಳಿದ್ರು. ಯಾರು ಕಮಿಷನರ್ ನಮಗೆ ಸಿಗ್ತಾ ಇಲ್ಲ. ಯಾರಾದರೂ ಒಳ್ಳೆಯವ್ರು ಹುಡುಕ್ತಾ ಇದ್ದೀವಿ. ಯಾರಾದ್ರೂ ಇದ್ರೆ ನೀವು ಹೇಳಿ ಹಾಕ್ಸ್ಕೊಡೋಣ.
ಇಲ್ಲ, ತಮಾಷೆಗಲ್ಲ ಅದು.
ನಿಜವಾಗ್ಲು
ರಾಜೇಂದ್ರ ಅಣ್ಣಗೆ ಪೋಸ್ಟ್ ಕೊಟ್ಬಿಡಿ ಸರ್.
ಕಳೆದ 2 ವರ್ಷದಿಂದ MLA ಅವರು ನಾವು ಸತತವಾಗಿ ನಜೀರ್ ಅಹಮದ್ ಅವರು ಸೇರ್ಕೊಂಡು
ರಾಜೇಂದ್ರ ಅಣ್ಣಗೆ ಪೋಸ್ಟ್ ಕೊಡಿ
ಅಲ್ಲ ಸರ್, ಮಿನಿಸ್ಟ್ರು ಬಂದು ನಗರಾಭಿವೃದ್ಧಿ ಮಿನಿಸ್ಟ್ರು ಉಸ್ತುವಾರಿ ಇರೋದು ನಿಮ್ಗಳ ಕೈಲೇ ಆಗಿಲ್ಲ,
ಟ್ರೈ ಮಾಡ್ತಿದ್ವಿ, ಯಾರು ಕಮಿಷನರ್ ಇಲ್ಲ. ನಗರಾಭಿವೃದ್ಧಿಗೆ ಬರಲ್ಲ ಇದು.
ನಗರಾಭಿವೃದ್ಧಿಗೆ ಬರಲ್ಲ ಅದು, panchayat Raj, panchayat Raj.
ಇದು municipal administration, municipal administration, municipal administration.
ನಿಮ್ಗಳ ಕೈಲೇ ಆಗಿಲ್ಲ.
ಎಲ್ಲಿ ಯಾರು ಬರ್ತಾ ಇಲ್ಲ ಸರ್, ನಾವೇನು ಮಾಡೋದು?
KMS officer ಬೇಕಂದ್ರೆ
KMF officer ಬೇಕು. KMF officer ಮೊನ್ನೆ 30 ಜನ ಇದ್ರು, 30 ಜನನ ಹಾಕ್ಬಿಟ್ರು, ಅಲ್ಲಿ ಇಲ್ಲಿ ಹಾಕ್ಬಿಟ್ರು.
KMS.
KMS ಅವರು ಹಾಕ್ಬಿಟ್ರು.
KMS
ಇವಾಗ ನಮಗೆ ಸಿಗ್ತಾ ಇಲ್ಲ ಯಾರು. ಇಲ್ಲಾಂದ್ರೆ ಸೀನಿಯರು KS officer ಇರಬೇಕು, ಅವರು ನಮ್ಗೆ ಯಾರು ಸಿಗ್ತಾ ಇಲ್ಲ ಕರೆಕ್ಟಾಗಿ. ದಯವಿಟ್ಟು ನೀವು ಯಾರಾದ್ರೂ ಇದ್ರೆ ಹೇಳಿ ಹಾಕ್ಸೋಣ ಒಳ್ಳೆಯವರು.
ಸರ್. DS ಇಲ್ಲ, ಪರ್ಮನೆಂಟ್ DS ಇಲ್ಲ,
ಹಾಂ,
SNR hospital.
ಬಂದರು,
DSW
ಬಂದರು ಆಯ್ತು ಆಯ್ತು ಆಯ್ತು.
DS ಬಂದರು, ಜಗದೀಶ್ ಬಂದರು.
ಜಗದೀಶೇ ಬಂದರು.
ನಿನ್ನೆ ಆರ್ಡರ್ಸ್ ಆಗಿದೆ.
ನಿನ್ನೆ ಆರ್ಡ್ರ್ ಆಯಿತು, ನಿನ್ನೆ ಒಂದು ಇವತ್ತು ಚಾರ್ಜ್ ತೊಗೋಬೋದು, ಇಲ್ಲ ನಾಳೆ ತೊಗೋಬೋದು ಚಾರ್ಜ್. ಆರ್ಡ್ರ್ ಆಯಿತು, ನಿನ್ನೆ ಆರ್ಡ್ರ್ ಆಯಿತು.
DHO ಇದ್ರಲ್ಲ, ಅವರೇ ಬಂದಿದ್ದಾರೆ.
DHO ಇದ್ರಲ್ಲಿ ಮೊದಲು ಅವರೇ ಜಗದೀಶ್.
ರಿವರ್ಸ್ ಆಯಿತು DHO ಇದ್ದಿದ್ದು DS ಆದ.
ಹಾಂ
DS
ಹಾಂ, ಅವ್ರ ಪ್ರಮೋಷನ್ ಆಗಿತ್ತು, ಇವಾಗ DS ಆಗಿ ಕೊಟ್ಬಿಟ್ಟು
ಅದು ಈ ನಗರದಲ್ಲಿ ಸರ್ ರಸ್ತೆ ಅಗಲೀಕರಣ ಏನೂ ಹಾಗೇ ಇಲ್ಲ ಸರ್, ಎಷ್ಟು ವರ್ಷಗಳೇ ಆಗೋಗಿದೆ.
ಸರ್. ರಸ್ತೆ ಅಗಲಿಕೆಲ್ಲ ಹೌದೌದು ಮಾಡಬೇಕದು.
ಕಾರಂಜಿ ಕಟ್ಟೆದು ಹೇಳಿದ್ರಲ್ಲ ಸರ್ ಒಂದ್ಸಲ ನೀವು.
ಎರಡೂ ಇದೆ. ಕೆಲವರು ಕೋರ್ಟ್ಗೆ ಹೋಗೋದು ಈ ಥರ ಎಲ್ಲ ರಾಮಾಯಣಗಳೆಲ್ಲ ಇದ್ದಾವೆ. ಅದು ನಾನು ಒಂದು ದಿವಸ ಪರ್ಸನಲಾಗಿ ಮಾತಾಡ್ತೀನಿ ಮಾತ್ರ, ಪಬ್ಲಿಕ್ ಆಗಬೇಡ ಅದು.
ಸರ್, ಈ ಗಾಂಧಿನಗರ್ ಲಾಸ್ಟ್ ಮೈನ್ದು ಇದರಲ್ಲಿ ಸೇರ್ತದ ಇಲ್ಲ ಸಪ್ರೇಟ್ ಮಾಡೋದು?
ನಮ್ದೇನಿಲ್ಲ.
ಇಲ್ಲ, ಅದು ಸಪ್ರೇಟ್, ಅದು ಸಪ್ರೇಟ್.
ಸರ್.
ಮಳೆ ಬಂದರೆ ಇನ್ನು 2-3 ತಿಂಗಳು.
ಇಲ್ಲ, ಅದು ಸಪ್ರೇಟು, ಅದನ್ನು ಮಾಡ್ತೀವಿ, ಸಪ್ರೇಟಾಗಿ ಮಾಡ್ತೀವಿ. ಗಾಂಧಿನಗರಕ್ಕೆ ವಿಶೇಷ ಅನುದಾನವನ್ನು ತಂದು ಗಾಂಧಿನಗರದಲ್ಲಿ ವಿಶೇಷ CM release, CM ಗ್ರ್ಯಾಂಟಲ್ಲಿ ವಿಶೇಷವಾಗಿ ಗಾಂಧಿನಗರಕ್ಕೆ ತರ್ತೀವಿ. ಕಮ್ಮಿ ಅಂದರೆ ಒಂದು 2-3 ಕೋಟಿ ರೂಪಾಯಿ ಅಷ್ಟು ಗಾಂಧಿನಗರಕ್ಕೆ ಎಲ್ಲವನ್ನು ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದನ್ನು ತಂದಾಗ ನಿಮ್ಗೆ ಹೇಳ್ತೀವಿ. ಪ್ಲ್ಯಾನ್ ಮಾಡಿರೋದೆಲ್ಲ ಇದೆ ನಮ್ಮ ಹತ್ರ, ಏನೇನು ಮಾಡಿದ್ದೀವಿ ಅಂತ.
ಸರ್. ಆಮೇಲೆ
ಮೊನ್ನೆ CM ಹತ್ರ ಹೋದಾಗ CM ಒಂದು ಮಾತು ಹೇಳಿದ್ರು, ಅನಿಲ್ ಅಣ್ಣ ನಾವೆಲ್ಲ ಇದ್ವಿ, ನಾವು ಹೇಳಿದ್ರು, ನಜೀರ್ ಅಣ್ಣನೂ ಇದ್ರು, ನಜೀರ್ ಅಹಮದ್ ಅವರು ಇದ್ರು ಅಲ್ಲಿ.
ನಜೀರ್ ಅಹಮದ್ ಎಲ್ಲ
CM ಅವರು ಒಂದು ಹೇಳಿದ್ರು, ಏ ಅವ್ನೇನು ಕೇಳಿದ್ರು ಕೊಡ್ತೀನೋ, ನೀವು ಯಾರು ರೆಕಮೆಂಡ್ ಮಾಡ್ತಾ ಇದ್ರು ಪರವಾಗಿಲ್ಲ, ಅವ್ನಿಗೆಲ್ಲ ಕೊಡ್ತೀನಿ ನಾನು. ಇದೇ ವರ್ಡಲ್ಲಿ ಹೇಳಿದ್ರು. ಬೇಕಂದ್ರೆ ನೀವು ನಜೀರ್ ಅಣ್ಣನ ಕೇಳಿ, ಅನಿಲ್ ಅಣ್ಣನ ಕೇಳಿ, ಎಲ್ಲರನ್ನೂ ಕೇಳಿ, ಯಾರು ಏನು ಹೇಳಿದ್ರು ನಾನು ಇದಿಲ್ಲ, ಅವನೇನು ಕೇಳಿದ್ರೆ ಅದು ಕೊಡ್ತೀನಿ ಅಂತ ಹೇಳ್ಬಿಟ್ರು CM.
ಓಕೆ, thank you.
Sir
ಅಂಥ ಒಂದು ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಇದ್ದಾಗ ನಾವು ಯಾಕೆ ಕೆಲಸ ಮಾಡಬಾರ್ದು?
ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ದಾರೆ.
ಕೆಲಸ ಮಾಡ್ತೀವಿ ಸರ್.
ನಮ್ಮದು ಅಂತ ಹೇಳಿ ಕೋರ್ಟಿಂದ ಅದನ್ನು ತೆರವು ಮಾಡೋದಕ್ಕೆ ಆರ್ಡರ್ ತೊಗೊಂಬಂದಿದ್ದಾರೆ. ಆಮೇಲೆ ಮುಳಬಾಗಿಲು ತಾಲೂಕು ಚೌಡೇನಹಳ್ಳಿದು ಒಂದು ಸ್ಕೂಲ್, ನಿಮ್ಮ ಹಳೆ ಕಾನ್ಸ್ಟಿಟ್ಯೂನ್ಸಿಯಿಂದ ಕಾರಣ ಕೇಳ್ತಾ ಇದ್ದೀನಿ. ಅದನ್ನು ಲೋಕಾಯುಕ್ತದಿಂದ ಅಲ್ಲಿರುವಂಥ 26 ಮನೆಗಳು ಪ್ಲಸ್ ಸ್ಕೂಲ್ನ ತೆರವು ಮಾಡಬೇಕು ಅಂತ ಒಂದು ಆದೇಶ ಬಂದಿದೆ.
ಏನು ಮಾಡೋದು? ಸರ್ಕಾರಿ ಜಾಗಗಳು
ಕೋರ್ಟಲ್ಲಿ ಆಗಿರೋದನ್ನ ನಾವೇನೇ ಮಾತಾಡಿದ್ರು ತಪ್ಪಾಗುತ್ತೆ. ಕೋರ್ಟ್ ಆದೇಶ ಇರುತ್ತೆ, ಅದನ್ನು ಪಾಲನೆ ಮಾಡಬೇಕಲ್ಲ.
ಸರ್ ಅಲ್ಲ ಸರ್, ಅಧಿಕಾರಿಗಳ ಇದು ಸರ್ ಬೇಜವಾಬ್ದಾರಿ ಸರ್.
ಅಧಿಕಾರಿಗಳೇ ನಿರ್ಲಕ್ಷ್ಯ ಇರ್ಬೋದು, ಕರೆಕ್ಟಾಗಿ ಅಪ್ರೋಚ್ ಮಾಡದೆ ಕೋರ್ಟ್ನ ಅವ್ರು ಡಾಕ್ಯುಮೆಂಟ್ ಸಬ್ಮಿಟ್
ಅಲ್ಲ ಸರ್, ಅದು
ಅದು ಅಲ್ಲ,
ಮಾಡದೇ ಇರೋದು ಅದಕ್ಕೆ.
ಶಿವಗಿರಿ ಮಠದಿಂದ ದಾನವಾಗಿ ಬಂದಿರುವಂಥದ್ದು
ಗೋಸಾಯಿ ಮಠದವರು 5 ಗುಂಟೆ ಜಾಗನ ಸ್ಕೂಲ್ಗೆ ಅಂತ ಕೊಟ್ಟಿರೋದು, ಆ ಜಾಗದಲ್ಲಿ ಅದು ಕಟ್ಟಿರೋದು ಅಂತ ಚೆಕ್ಬಂದಿ ಏನಿದೆ ಅದೆಲ್ಲ ಕರೆಕ್ಟಾಗಿ.
ನೋಡೋಣ ಸರ್, ಚೆಕ್ ಮಾಡೋಣ ಸರ್, ಚೆಕ್ ಮಾಡಿ ನಾನು ಹೇಳ್ತೀನಿ ಅದನ್ನು ಅಧಿಕಾರಿಗಳ ಹತ್ರ ಮಾತಾಡ್ಕೊಂಡು.
ಅಧಿಕಾರಿಗಳ ಹತ್ರ ಚೆಕ್ ಮಾಡಿ
ದೇವಂಗಪೇಟೆದು ಮಾತ್ರ
ಇಲ್ಲ ಇಲ್ಲ, ಅದೇ ಅದೇ ನಾನು ಅಧಿಕಾರಿಗಳ ಹತ್ರ
ಮತ್ತೇನಾದ್ರೂ ಅಪೀಲ್ ಹೋಗ್ಬೇಕಾ ಏನು?
ಮಕ್ಕಳೆಲ್ಲ BJP ಆಗ್ತಾ ಇದಾರಲ್ಲ
ಮಾತಾಡಿ ಅದೇನಾದ್ರು ಅಪೀಲ್ ಹೋಗ್ಬೇಕಾ ಏನು ಮಾಡಬೇಕು ಅನ್ನೋದನ್ನ ನೋಡಿ ನಾನು ಮಾಹಿತಿ ತೊಗೊಂಡು ಮಾತಾಡ್ತೀನಿ. ಇವತ್ತು ಮಾಹಿತಿ ಇಲ್ಲ ಅದರಿಂದ.
ಸರ್. ನಿನ್ನೆ ಇವ್ರು ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ ಸರ್, 2028ಕ್ಕೂ ಸಿದ್ದರಾಮಯ್ಯನವರ ನಾಯಕತ್ವ ಇರಬೇಕು ಅಂತೇಳಿ ಸರ್, ಮುಂದುವರ್ಸ್ಕೊಂಡು ಹೋಗ್ಬೇಕು
ಅವ್ರು ಯಾವತ್ತಿಗೂ ಇರ್ತಾರೆ.
ಸರ್ ಯಾವತ್ತಿಗೂ ಎಲ್ಲ ಇರ್ತಾರೆ ಸರ್. ಇವಾಗ ನಮ್ಮ ಪಕ್ಷದಲ್ಲಿ ಯಾವುದು ಗೊಂದಲ ಇಲ್ಲ, ಏನೂ ಇಲ್ಲ ಸರ್. ಎಲ್ಲ ಅವರವರು ತೋರಿಸ್ಕೊಳ್ತಾ ಇರೋದು, ಅವರವರು ಮಾಡ್ಕೊಳ್ತಾ ಇರೋದು, ನಿಮ್ಮ ಟಿವಿಗಳಲ್ಲಿ ನಾವು ನೋಡ್ತಾ ಇರೋದು. ಆದರೆ ನಮಗಂತೂ ಏನೂ ಗೊತ್ತಿಲ್ಲ. ಎಲ್ಲ ಕರೆಕ್ಟಾಗೇ ಇದೆ ಸರ್, ಯಾರ್ದು ಏನು ಡಿಸ್ಟರ್ಬೆನ್ಸ್ ಇಲ್ಲ, ಎಲ್ಲ ಕರೆಕ್ಟಾಗಿದ್ದಾರೆ. ಸಿದ್ದರಾಮಣ್ಣ ಅವರು ಆರಾಮಾಗಿದ್ದಾರೆ, ಆರೋಗ್ಯವಂತರಾಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ, ತುಂಬ ಆ್ಯಕ್ಟಿವ್ ಆಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಮಾಡೋದಕ್ಕೆ ನಾವು ಬಿಡೋಣ ಅಷ್ಟೇ.
KPCC ಅಧ್ಯಕ್ಷರು ಸರ್,
ಅದು ಗೊತ್ತು. KPCC ಅಧ್ಯಕ್ಷರು KPCC ಅಧ್ಯಕ್ಷರಾಗಿದ್ದಾರೆ. ಅವರು ಸೀನಿಯರ್ ಲೀಡರ್ ನಮಗೆ, ಅವರು ಸೀನಿಯರ್ ಲೀಡರು ಪಾರ್ಟಿನಲ್ಲಿ KPCC ಅಧ್ಯಕ್ಷರು.
ಬದಲಾವಣೆ ಸರ್
ಬದಲಾವಣೆ ಪ್ರಶ್ನೆ ಏನು ಇಲ್ಲ ಸರ್. ಬದಲಾವಣೆ ನೀವು ಹೇಳ್ತಾ ಇರೋ ಟಿವಿಗಳಲ್ಲಿ ಹೇಳ್ತಾ ಇರೋದು ಅಷ್ಟೇ ಸರ್, ನಮ್ಮಲ್ಲಿ ಎಲ್ಲೂ ಬದಲಾವಣೆ ಇಲ್ಲ ಸರ್.
ನಿಮ್ಮ ಹಿರಿಯ ನಾಯಕರು ಹೇಳ್ತಿದ್ರು ಒಬ್ಬೊಬ್ರು ಒಂದೊಂದೇ ಹುದ್ದೆ ಅಂತ, ಒಂದೊಂದೇ ಅಧಿಕಾರ ಅಂತ. DK ಶಿವಕುಮಾರ್ಗೆ ಎರಡೇ ಯಾಕೆ ಹುದ್ದೆ ಅಧಿಕಾರ?
ಇಲ್ಲ, ಇದು ಪಕ್ಷ ಬೇರೆ, ಗೌರ್ಮೆಂಟ್ ಬೇರೆ.
ಅಲ್ಲ, ಅದನ್ನು ನೀವೇ ಹೇಳಿದ್ದು, ಇದನ್ನು ನೀವೇ ಹೇಳಿದ್ದು.
ಇಲ್ಲ ಇಲ್ಲ, ಪಕ್ಷ ಬೇರೆ ಗೌರ್ಮೆಂಟ್ ಬೇರೆ ಸರ್. ಪಕ್ಷ ಬೇರೆ ಗೌರ್ಮೆಂಟ್ ಬೇರೆ. ಗೌರ್ಮೆಂಟಲ್ಲಿ ಮಂತ್ರಿ ಆಗಿದ್ದಾರೆ, ಪಕ್ಷದಲ್ಲಿ ಅಧ್ಯಕ್ಷರಾಗಿದ್ದಾರೆ, ಯಾಕೆ ಇರಬಾರ್ದೇನು? ಪಕ್ಷ ಇಲ್ಲ, ಎಕ್ಸೆಪ್ಷನಲ್ ಕೇಸ್ ಅಂತನಲ್ಲ, ಪಕ್ಷ ಬೇರೆ ಗೌರ್ಮೆಂಟ್ ಬೇರೆ ಸರ್.
ಎಕ್ಸೆಪ್ಷನಲ್ ಕೇಸ್ ಕೆಲವು ಸರಿ ಇರ್ತದೆ ಬಿಡಿ ಸರ್, ಕೆಲವು ಸಂದರ್ಭದಲ್ಲಿ ಇರ್ತದೆ, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಖರ್ಗೆ ಅವರು ಮೊನ್ನೆ ಹೇಳಿದ್ದಾರೆ, ಎಲ್ಲ ರಾಜ್ಯ ಅಧ್ಯಕ್ಷರುಗಳನ್ನ ಬದಲಾವಣೆ ಮಾಡ್ತಾ ಇದ್ವಿ, ಕರ್ನಾಟಕನೂ ಆಗತ್ತಾ?
ಸರ್ ದೊಡ್ಡವರು ವಿಚಾರ ಸರ್, ನಮ್ಗೆ ಯಾಕೆ ಬೇಕು? ಖರ್ಗೆ ಸಾಹೇಬ್ರು ಹೇಳಿದ್ದಾರೆ ಅಂದರೆ ಅವ್ರ ಮಾತಿಗೆ ನಾವೆಲ್ಲ ವಿರುದ್ಧವಾಗಿ ಹೇಳಂಗಿಲ್ಲ. ನಮ್ಮ ಅಧ್ಯಕ್ಷರು ಅವ್ರು ಏನು ಹೇಳ್ತಾರೆ ತೀರ್ಮಾನ
ಸರ್.
ಹೋಗ್ಲಿ
ಅದೇ ತೀರ್ಮಾನ,
ಸರ್, ಸಿದ್ದರಾಮಯ್ಯನವರು 5 ವರ್ಷ ಮುಂದುವರಿತಾರೆ ಸರ್ ಅಂದ್ರೆ
ಖಂಡಿತವಾಗ್ಲೂ ಮುಂದುವರಿತಾರೆ.
ಸಚಿವ ಸಂಪುಟ ಪುನರ್ರಚನೆ ಆದ್ರೂ ಆಗ್ಬೇಕಾ ಏನು?
ಆಗ್ಬೇಕಾಗಿಲ್ಲ ಸರ್, ಇರೋದು ಕರೆಕ್ಟ್ ಆಗಿರೋದ್ರ ಯಾಕೆ ಸರ್ ನಾವು ಕೆದಕ್ಬೇಕು?
ಅಲ್ಲಿ ನೀವು ಮಿನಿಸ್ಟರ್ ಆಗೋದು ಹೇಗೆ ಮತ್ತೆ? ನೀವು ಮಿನಿಸ್ಟರ್ ಆಗ್ಬೇಕಲ್ಲ.
ಇಲ್ಲ, ನನಗೇನು ನಾನು ಆವತ್ತೇ ಒಂದು ದಿವಸ ಹೇಳಿದ್ರೆ, ನಾನು ಯಾರ ಮನೆ ಬಾಗಿಲಿಗೆ ಹೋಗೋದಿಲ್ಲ, ಯಾರನ್ನೂ ಕೇಳೋದಿಲ್ಲ. ಕೋಲಾರ ಜನ ಏನು ನನಗೆ ಆಶೀರ್ವಾದ ಮಾಡಿ ಓಟ್ ಹಾಕಿದ್ದಾರೆ, ನನಗೆ ಕೋಲಾರ ಜನ ಓಟ್ ಹಾಕಿರೋದು ಏನಕ್ಕೆ ಹಾಕಿದ್ದಾರೆ ಅಂದರೆ ಕೆಲಸ ಮಾಡೋ ಅಂತ ಹಾಕಿದ್ದಾರೆ. ಹರಟೆ ಹೊಡೆಯೋ ಅಂತ ನಾನು ಓಟ್ ಹಾಕಿಲ್ಲ, ಕೆಲಸ ಮಾಡೋಕ್ಕೆ ಓಟ್ ಹಾಕಿದ್ದಾರೆ. ಹರಟೆ ಹೊಡ್ಕೊಂಡು ಕೂತ್ಕೊ ಅಂತ ಯಾರೂ ನನಗೆ ಓಟ್ ಹಾಕಿಲ್ಲ. ಆ ಕೆಲಸ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ನಾವು ಮಂತ್ರಿ ಇದ್ರೂ ಒಂದೇ, ಇಲ್ಲದೇ ಇದ್ರೂ ಒಂದೇ, ಏನಾದ್ರೂ ಒಂದೇ, ಕೆಲಸ ಅಂತೂ ಮಾಡೇ ಮಾಡ್ತೀವಿ. ಇಂಥದಕ್ಕೆ ಅಂತ ಆಸೆ ಪಟ್ಟಿಲ್ಲ ಸರ್. ನನ್ನ ಜಾತಿ ಓಟಿರೋ 1500 ಓಟ್ ಸರ್ ಕೋಲಾರಲ್ಲಿ. ಇಷ್ಟು ಜನ ನನ್ನ ನಂಬಿ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಅವ್ರ ಋಣ ನಾನು ತೀರ್ಸ್ಕೋಬೇಕು. ಏನಿದ್ರು ಏನಿಲ್ಲದೆ ಇದ್ರು ಆ ಕೆಲಸ ನಾನು ಮಾಡ್ತೀನಿ. ನನಗೆ ಅದು ಬೇಕು ಇದು ಬೇಕು ಅಂತ ಯಾವುದು ಹುಡ್ಕೊಂಡು ಹೋಗೋದಿಲ್ಲ. ಬಂದಿದ್ದನ್ನ ಪ್ರಸಾದ ಥರ ಎರಡು ಕೈಲಿ ತಗೊಂಡು ಅಷ್ಟೇ.
ಮತದಾರರ ನಿರೀಕ್ಷೆಗೆ ಸ್ಪಂದಿಸ್ತಾ ಇದ್ದೀರಾ ಸರ್?
ಯಾರಿಗೆ 100% ನಿರೀಕ್ಷೆಗೆ ಸ್ಪಂದಿಸ್ತಾ ಇದ್ದೀನಿ.
ಕೋಲಾರ ಮತದಾರರ ನಿರೀಕ್ಷೆ,
ನೀವು ಪತ್ರಕರ್ತರು ಒಂದು ಕೆಲಸ ಮಾಡಿ, ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಳ್ಳಿ. ಯಾವತ್ತು ನಾನು ಎಲ್ಲೆಲ್ಲಿದ್ದೆ, ಎಷ್ಟು ದಿನ ನಾನು ಕೋಲಾರಲ್ಲಿದ್ದೀನಿ, ಎಷ್ಟು ದಿವಸ ಕೋಲಾರಲ್ಲಿಲ್ಲ ಅಂತ ನೀವೇ ಇಂಟೆಲಿಜೆನ್ಸ್ ರಿಪೋರ್ಟ್ ತೊಗೊಂಡ್ಬೇಕಾದ್ರೆ ಚೆಕ್ ಮಾಡಿ, ಎಷ್ಟು ದಿನ ಇದ್ದೆ ಎಷ್ಟು ದಿನ ಇಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ.
ಸರ್, ಉದಯಗಿರಿ ಸಂಬಂಧಪಟ್ಟ ಹಾಂ ಮೈಸೂರು ಇದು
ಉದಯಗಿರಿ
ಮೈಸೂರು ಉದಯಗಿರಿ ಗಲಾಟೆ
ಅಯ್ಯ ಅದೆಲ್ಲ ನಮಗೆ ಗೊತ್ತಿಲ್ಲ ಸರ್, ಅದೆಲ್ಲ ನಮ್ಗೆ ಉದಯಗಿರಿ ಅದೆಲ್ಲ ನಮ್ದೇನಾದ್ರೂ ಕೋಲಾರ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಕೇಳಿ ಸರ್, ಹೇಳ್ತೀನಿ ನಾನು.
ಇದೇ ಈಗ ಕೇಳ್ತಾ ಇರ್ಬೇಕು.
ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಬಿಟ್ಟು ತಾಲೂಕು ಹೋಗ್ಬಿಡಿ.
ಅಸೆಂಬ್ಲಿ, ನಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಬಿಟ್ಟು ತಾಲೂಕು, ಇವಾಗ ಉತ್ತೂರು, ಓಲೂರು, ಸುಗಟೂರು ಇದೆಯಲ್ಲ, ಇಲ್ಲಿಗೂ ಹೋಗ್ಬೇಡಿ ನನ್ನ ಕರ್ಕೊಂಡು. ಇದ್ರ ಒಳಗಡೆ ಕೇಳಿ ಏನಾದರೂ
Sir, MLA.
MLA ಕ್ಷೇತ್ರಕ್ಕೆ, ತಾಲೂಕಿಗಲ್ಲ.
ಕ್ಷೇತ್ರಕ್ಕೆ ಅಲ್ಲೇ, ತಾಲೂಕಲ್ಲ.
ನಾವು ಇಲ್ಲಿಂದ ಕಳ್ಸಿರೋದು ರಾಜ್ಯಕ್ಕೆ, ನಮ್ಮ ರೆಪ್ರೆಸೆಂಟೇಟಿವ್ ಆಗಿ ಅಲ್ಲಿಗೆ ಕಳ್ಸಿರೋದು.
ಹೌದು, ಆದ್ರೂ ನೀವು ರಾಜ್ಯಕ್ಕೆ ಕಳ್ಸಿದ್ದೀರಾ ಗೊತ್ತು, ಅಲ್ಲಿ ಹೋಗಿ ಮಾತಾಡಕ್ ಕಳ್ಸಿದ್ದೀರಾ, ಕೆಲಸ ಮಾಡಕ್ ಕಳ್ಸಿದ್ರೆ ಕೆಲಸ ಮಾಡ್ಕೊಂಡ್ ಬರ್ತೀವಿ.
ಹಂಗಾಗಿ ರಾಜ್ಯದ ಎಲ್ಲ ವಿಚಾರನೂ ಮಾತಾಡಬೇಕು.
ಸರ್, ಈಗ ಎತ್ತಿನ ಹೊಳೆ ನೀರು
ನೀವೇನು ಓಟ್ ಹಾಕಿ ಕಳ್ಸಿದ್ದೀರಾ, ಕೋಲಾರಮ್ಮನ ಸಾಕ್ಷ್ಯವಾಗ್ಲೂ ನಿಯತ್ತಾಗಿ ಆ ಕೆಲಸವನ್ನು ನಾನು ಮಾಡ್ತೀನಿ.
ಸರ್, ಎತ್ತಿನ ಹೊಳೆ ನೀರು ಬರ್ತಾ ಇಲ್ಲ ಕೋಲಾರಕ್ಕೆ.
ಕೊಟ್ಟಿದ್ದೀವಿ CM.
ನೀವೇನಾದರೂ ನಾಯಕತ್ವ ವಹಿಸಿ ಹೋರಾಟ ಮಾಡಿ.
ಆ ಲೆಟ್ರು ಎಲ್ಲ ಇರಬೇಕು ಅಂತ ಗೊತ್ತಿದೆ ನಿಮಗೆ.
ಇಲ್ಲ, ಎಲ್ಲರಿಗೂ ಗೊತ್ತಿದೆ ಅವ್ರಿಗೆ.
ಲೆಟರ್ CM ಹತ್ರ ಮೊನ್ನೆ ಹೋಗಿ ಅದ್ರ ಬಗ್ಗೆ ಪ್ರಸ್ತಾಪ ಕೊಟ್ಟು ಫಸ್ಟ್ ಬೇಡಿಕೆನೇ ಅದೇ, ಎತ್ತಿನ ಒಳ್ಳೆದೇ ಇರೋದು.
ಫಸ್ಟ್ ಬೇಡಿಕೆ ಅದೇನೆ ಎತ್ತಿನೊಳೆ. ನೆಕ್ಸ್ಟ್ ಮೆಡಿಕಲ್ ಕಾಲೇಜ್ ಫಸ್ಟ್ ಇಟ್ಟಿರೋದು ಎತ್ತಿನೊಳೆ. ಲಾಸ್ಟ್ ಬಡ್ಜೆಟ್ ಅಲ್ಲಿ 5,000 ಕೋಟಿ ಕೊಟ್ಟಿದ್ರು.
ಸರ್, ರಿಂಗ್ ರೋಡ್ ಮಾಡ್ತೀವಿ, ಮೆಡಿಕಲ್ ಕಾಲೇಜ್ ಮಾಡ್ತೀವಿ, APMC ಜಾಗ ಕೊಡ್ತೀವಿ ಸರ್, 100% ಮಾಡ್ತೀವಿ ಸರ್.
ಈಗ ಮತ್ತೆ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 72770 72770 ಅಥವಾ 9141066685.